ಎಲ್ಲರಿಗೂ ಶರಣು ಶರಣಾರ್ಥಿಯನ್ನ ಅರ್ಪಿಸಿ, ಸತ್ತರೆನಬೇಡಿ ಸತ್ಯ ಶರಣರು, ಸತ್ತರೆನಬೇಡಿ ಸತ್ಯ ಶರಣರು, ಸತ್ತಾಗ ಮೇಲಕ್ಕೆತ್ತಲು ಇರುವರು ಈ ಸತ್ಯ ಶರಣರು. ಹಾಗಾದರೆ ಈ ಶರಣರೆಂದರೆ ಯಾರು? ಶರಣರು ಶರಣಿಯರು ಏಕೆ ಶರಣ ಶರಣಿಯರು ಎಂಬ ಪದವನ್ನ ಸಂಬೋಧಿಸಿದರು ಅವರಿಗೆ ಅನ್ನೋದನ್ನ ನಾವು ವಿಚಾರ ಮಾಡಿದಾಗ, 12ನೇ ಶತಮಾನಕ್ಕೆ ಆಳಕ್ಕೆ ಇಳಿದಾಗ ಅವರಿಗೆ ನಮಗ ಇರುವಂತ ವ್ಯತ್ಯಾಸಗಳು ಒಂದು ಎರಡು ಅಲ್ಲ, ಲಕ್ಷಾಂತರ ವ್ಯತ್ಯಾಸಗಳು ಕಂಡು ಬರ್ತಾವ. ಅವರು ತೂಗಿ ನುಡಿದರು, ಬಾಗಿ ನಡೆದ್ರು, ನಾವು ಬೀಗಿ ನಡೆದೀವಿ. ಅವರಿಗೆ ನಮಗೆ ಇರುವಂತ ವ್ಯತ್ಯಾಸ ಅದೇ. ನಮಗ ಕಾರ್ ಹಿಡಿದಾಗ ನೀರು ಕುಡಿದ್ರ ಕಾರ್ ಹೋಗ್ತದ, ಮೈ ತುಂಬ ಅಹಂಕಾರ ಅನ್ನೋದು ಬಂದಿತ್ತು ಅಂದ್ರ ಅದಕ್ಕೆ ಶರಣ ಸಾಹಿತ್ಯಕ್ಕೆ ನಾವು ಶರಣಾಗಬೇಕು. ಅವಾಗ ನಮ್ಮಲ್ಲಿರುವಂತ ಅಹಂಕಾರ ಕೆಳಗಿಳಿತದ. ಅಂತ ಒಂದು ಶರಣರ ಸಂಘವನ್ನ ಅವರು ತೂಗಿ ನುಡಿದು ಬಾಗಿ ನಡೆದು ನಡೆದಾಗ ಶರಣರನ್ನಿಸ್ಕೊಂಡ್ರು. ಶರಣಿಯರು ಅವರಿಗೆ ಸಾಥಿ ಕೊಟ್ರು. ನೇರವಾಗಿ ವಿಷಯಕ್ಕೆ ಹೋದ್ರೆ, ಇಹಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡ ಬೇಡ ಬೇಡ, ನನಗಂತದ್ ಬೇಕಾಗೇ ಇಲ್ಲ ಅಂತಂದು ಗಂಡರ ಗಂಡರನ್ನೇ ಹೆಂಡರನ್ನಾಗಿ ಆಳುವ ಶಿವನೇ ನನ್ನ ಗಂಡ ಅಂತ ಹೋದ್ಲಲ್ಲ ಅಕ್ಕ. ಈಗ ಇಹಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡ ಬೇಡ ಅಂತಂದು ಹೋದ್ರಲ್ಲ ಅಕ್ಕ ಮಾದೇವಿ ಅಂದಾಕ್ಷಣ ನನ್ನ ನೆನಪಾಗೋದು BR police ಪಾಟೀಲರ ಒಂದು ಕವಿತೆ. ಹಂಗಿನ ಪಕ್ವಾನಕ್ಕಿಂತ ಅಂದಂದಿನ ಭಿಕ್ಷಾನ್ನವೆಲೆಸೆಂದು ಹಂಗು ಹರಿದು ಬಂದಳವ್ವ ನಮ್ಮಕ್ಕ. ಬಂಗಾರದ ಗಿಂಡಿ ಒಳಗಿನ ನೀರು ಬೇಡೆಂದು ಸಿಂಗಾರದ ಕೆರೆ ಬಾವಿ ಹಳ್ಳದ ನೀರೆಲೆಸೆಂದು ಹಂಗು ಹರಿದು ಬಂದಳವ್ವ ನಮ್ಮಕ್ಕ. ತನ್ನ ಅಂಗ ಸಂಗಾತಕ್ಕೆ ಏನೆಲ್ಲ ಕೊಡ ಬಂದ ಏನೆಲ್ಲ ಬಿಡ ಬಂದ ಕೌಶಿಕನನ್ನ ತೊರೆದು ಎಲ್ಲೆಲ್ಲೂ ಇದ್ದು ಎಲ್ಲರಿಗೂ ಕಾಣದ ಚನ್ನ ಮಲ್ಲಿಕಾರ್ಜುನನೇ ನನ್ನ ಪತಿದೇವ ಎಂದು ಹಂಗು ಹರಿದು ಬಂದಳವ್ವ ನಮ್ಮಕ್ಕ. ದಿಗಂಬರೆಯನ್ನೇ ದಿವ್ಯಾಂಬರವನ್ನಾಗಿ ಮಾಡಿಕೊಂಡು ಇಡೀ ಅನುಭವ ಮಂಟಪಕ್ಕೆ ನಕ್ಷತ್ರಳಾಗಿ ಬಂದಳವ್ವ ನಮ್ಮಕ್ಕ. ದ್ವೇಷ ಅಸೂಯೆಯ ಮಹಡಿಗಳನ್ನ ಎಲ್ಲವನ್ನ ತ್ಯಜಿಸಿ ಹಾಳು ದೇಗುಲಗಳೇ ಲೇಸೆಂದು ಹಂಗು ಹರಿದು ಬಂದಳವ್ವ ನಮ್ಮಕ್ಕ. ಈ ಎಲ್ಲವನ್ನು ನೋಡಿದಾಗ ಅಕ್ಕ ಮಾದೇವಿಯ ಒಂದು ಏನಪ್ಪಾ ಅಂತಂದ್ರ ತ್ಯಾಗ, ಅವಳ ತಾರ್ಕಿಕ ನೆಲಗಟ್ಟನ್ನ ನೋಡಿದ್ರ ಆಕಿನಂತ ವಿಚಾರಗಳನ್ನ ಇನ್ಯಾರು ಈ ಮುಂದಿನ ಜಾಯಮಾನದೊಳಗೂ ಮುಟ್ತಾರೋ ಇಲ್ಲೋ ಅನ್ನುವಂಥ ಸಂದೇಶ ನಮಗ್ ಕೊಡ್ತದೆ. ಅದೇ ತೆರನಾಗಿ ನಿಜ ಭಕ್ತಿ ನೀಲಾಂಬಿಕೆಯವರು ನಮಗ್ ಬರ್ತಾರೆ. ನಿಜ ಭಕ್ತಿ ನೀಲಾಂಬಿಕೆಯವರು ಎಂಥದಪ್ಪ ಅಂತಂದ್ರೆ ಹೆಂಗೆ ಹೇಳಂತೀನ, ಅವ್ರ ವಿಚಾರಗಳು ಭಾಳ ಅದಾವ. ನೋಡು ನೋಡು ಲಿಂಗವೇ ನೋಡು Basavanna ರಾಡಿದ ಆಟವ, ಎನ್ನನು ಅಲ್ಲಿ ಬರ ಹೇಳಿದರು ಇಲ್ಲಿ ಇಲ್ಲವೇ ಸಂಗಯ್ಯ, ಅಲ್ಲಿ ಇಲ್ಲಿ ಎಂಬ ಉಭಯ ಸಂದೇಹ ಇಂಥ ಶರಣರಿಗೆ ಕೈಯ ಎನ್ನುವಂಥ ಪ್ರಶ್ನೆಯನ್ನ ಮಾಡಿದಂತ ನಿಜ ಭಕ್ತಿ ನೀಲಾಂಬಿಕೆಯವ್ರನ್ನ ನೋಡಿದ್ರೆ ನಮ್ಗೆ ಬಹಳಷ್ಟು ವ್ಯತ್ಯಾಸ ಅನ್ನಿಸ್ತೈತೆ. ಆಮೇಲೆ ಇನ್ನೊಬ್ರು ಬರ್ತಾರ. ಆಯ್ದಕ್ಕಿ ಲಕ್ಕಮ್ಮವ್ರ ಬಗ್ಗೆ ಒಂದ್ ಸ್ವಲ್ಪ ವಿಚಾರ ಮಾಡಿ ನೋಡಿದ್ರ, ಅಥವಾ ದುಗ್ಗಳಿಯವ್ರ ಬಗ್ಗೆ ವಿಚಾರ ಮಾಡಿ ನಾವು ನೋಡಿದೀವಿ ಅಂತಂದ್ರ, ದುಗ್ಗಳಿಯವ್ರ ಬಗ್ಗೆ ಅವ್ರು ಪ್ರವೇಶ ಮಾಡಾಗಿ ವಿಚಾರ ಪತ್ನಿಯರಾಗಿ ಬಂದ್ರು ಏನೋ ಗೊತ್ತಿಲ್ಲ. ಯಾಕಂದ್ರ ಜೇಡರ ದಾಸಿಮಯ್ಯ ಇಟ್ಟಂತ ಪರೀಕ್ಷೆನೇ ಹಂಗಾಗಿತ್ತು. ಎಂತದಪ್ಪ ಅಂತಂದ್ರ ಅಕ್ಕಿ ತಂದು ನೀರನ್ನ ಬಳಸಲಾರೆ ಒಲಿ ಹಚ್ಚಲಾರೆ ಪಾಯಸ ಮಾಡುವಂತ ಹೆಂಡತಿ ನನಗ್ ಬೇಕು ಅಂತ ಹೇಳಿದ್ರು ಅವತ್ತಿನ ಜಾಯಮಾನದಲ್ಲಿ. ಅಂಥವರನ್ನ ನೋಡಿದಾಗ ನಾವು ಹೆಂಗ ಅದನ್ನ ಮಾಡ್ಬೇಕು ಅನ್ನುವಂತ ಪ್ರಸಂಗ ಬಂದಾಗ, ಆ ಅಕ್ಕಿಯನ್ನ ಪಾಯಸವನ್ನ ಹೆಂಗ್ ಮಾಡ್ಬೇಕು ಅಂತ ಪ್ರಶ್ನೆ ಬಂದಾಗ ದುಗ್ಗಳಿ ಮಾಡಿದಂತ ವಿಚಾರ ಏನೈತಲ್ಲ ಅದು ವಿಚಾರ ಪತ್ನಿಯಾಗಿ ಪರಿವರ್ತನೆ ಆಯ್ತು. ಏನ್ ಮಾಡಿದ್ಲಪ್ಪ ಅಂತಂದ್ರೆ ಅವಳು ಕಬ್ಬಿನ ಸಿಪ್ಪಿಯನ್ನ ತೆಗೆದುಕೊಂಡ್ಲು, ಆಮೇಲೆ ಅದರ ರಸವನ್ನ ತೆಗೆದು ಆ ಪಾಯಸದಲ್ಲಿ ಸಿಪ್ಪಿಯನ್ನ ಒಲಿಗೆ ಹಚ್ಚಿ ಪಾಯಸ ಮಾಡಿಕೊಟ್ಲು. ಅಂತ ವಿಚಾರ ಪತ್ನಿಯಾಗಿ ಬಂದಂತ ದುಗ್ಗಳೆ ಎಷ್ಟೋ ವರ್ಷಗಳಿಂದ ತನ್ನ ಪತಿದೇವ ಊಟಕ್ಕೆ ಕೊಡುವಾಗ ಜೇಡ ದಾಸಿಮಯ್ಯರವರು ಸೂಜಿ ಇಟ್ಟಿದ್ದಂತಂದ ಪ್ರಶ್ನೆ ಮಾಡಲಾರೆ ಬದುಕನ್ನ ಸಾಗಿಸಿದ್ರು. ಕೊನೆ ಕಾಲದಲ್ಲಿ ಏಕೆ ಸೂಜಿ ಇಟ್ಟಿದ್ದೀರಿ ಅನ್ನುವಂತ ಪ್ರಶ್ನೆಯನ್ನ ಕೊನೆಗಾಲದಲ್ಲಿ ಕೇಳಿದ್ರು ಅವರು. ಆ ಒಂದು ಇಂಚಿಂಚು ಸಹನೆಗಳು ಇವತ್ತಿನ ನಮ್ಮ ಧರ್ಮ ಪತ್ನಿಯರಿಗಿರ್ಲಾರಂತ ಒಂದು ಸಹನೆ ಶೀಲತೆ ಅವತ್ತವರಾಗಿ ವಿಚಾರ ಪತ್ನಿಯರನ್ನಾಗಿ ಮಾಡ್ತು. ಅದಕ್ಕೆ ಜೇಡರ ದಾಸಿಮಯ್ಯನವ್ರ ಮನೆಗೆ ಎಷ್ಟು ಜನರು ಬಂದ್ರು, ಅಯ್ಯೋ ಸ್ವಾಮಿಗಳೇ ಸಂಸಾರಿ ಸುಖಿನೋ ಸನ್ಯಾಸಿ ಸುಖಿನೋ ಅಂತ ಕೇಳಿದ್ರೆ ಅವಾಗ ಅವ್ರು ಒಂದು ಮಾತು ಹೇಳಿದ್ರು, ಎಲ್ರು ಕುಂತ್ಕೊಳ್ರಿ ನಾನು ಯಾವ್ದು ಸುಖಿ ಅನ್ನೋದು ಹೇಳ್ತೀನಿ ಅಂತ. ಇಂಥ ಬೆಳದಿಂಗಳದ ಒಂದು ಸಮಯದಲ್ಲಿ ದೀಪವನ್ನ ತಂದು ಹಚ್ಚಿಡುವಂತ ಹೆಂಡತಿಗೆ ಹೇಳಿದ್ರು. ಆಮೇಲೆ ಅವಳು ತಂದು ದೀಪವನ್ನ ಇಟ್ಲು. ಯಾವಾಗ ಮರು ಪ್ರಶ್ನೆ ಮಾಡದಂತ ಹೆಂಡತಿ ನಿಮ್ಮ ಹತ್ರ ಇರ್ತಾಳೆ ಆವಾಗ ನಿಮ್ಮ ಬದುಕು ಬಹಳಷ್ಟು ಸುಂದರವಾಗಿ ಹೋಗ್ತದ ಅನ್ನುವಂತ ಮಾತನ್ನು ಕೊಟ್ರಲ್ಲ. ಅದಕ್ಕೆ ಜೇಡರ ದಾಸಿಮಯ್ಯನವರು 12ನೇ ಶತಮಾನದಲ್ಲಿ ಅದ್ಭುತ ಶರಣರು ಅಂತ ಅನ್ನಿಸ್ಕೋಬೇಕಾಗಿತ್ತು ಅಂತಂದ್ರ ಅದಕ್ಕೆ ಕಾರಣೀಭೂತ ಅವರ ವಿಚಾರ ಪತ್ನಿ ಆದಂತ ದುಗ್ಗಳೆ ಸಾಕ್ಷಿ ಅಂತ ಹೇಳ್ಬೋದು. ಅದೇ ತೆರನಾಗಿ ಆಯ್ದಕ್ಕಿ ಲಕ್ಕಮ್ಮನವ್ರನ್ನ ನಾವು ತೆಗೆದುಕೊಂಡೇವಿ ಅಂತಂದ್ರ ಆಯ್ದಕ್ಕಿ ಲಕ್ಕಮ್ಮನವ್ರನ್ನ ಎಷ್ಟೋ ಬಾರಿ ಆಯ್ದಕ್ಕಿ ಮಾರಯ್ಯನವರು ತನ್ನ ಗುರುವಿನ ಸ್ಥಾನದಲ್ಲಿ ಇಟ್ಟು ನೋಡಿದ್ದು ಕೂಡ ಉಂಟು. ಯಾಕಪ್ಪ ಅಂತಂದ್ರ ಅಕ್ಕಿಗಳನ್ನ ತಂದಾಗ ಮರುಕಳಿಸಿದ ವಿಚಾರಗಳು ಅನೇಕ ನಮ್ಮ ಗುರುಮಾತೆಯರ ಹಂಚಿಕೊಂಡ್ರು. ಇನ್ನೊಂದು ಹೇಳ್ಬೇಕು ಅಂದ್ರ ಒಂದು ಸಲ ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳ ಜೊತೆಗೆ ಕಾಯಕವನ್ನ ಮರೆತು ವಿಚಾರ ಗೋಷ್ಠಿಯಲ್ಲಿ ತೊಡಗಿದಾಗ ಮನೆಯಿಂದ ಕರ್ಯಾಕ ಬಂದ್ಲು ಅವರ ಧರ್ಮ ಪತ್ನಿ, ವಿಚಾರ ಪತ್ನಿ ಆಯ್ದಕ್ಕಿ ಲಕ್ಕಮ್ಮ ಕರೀಲಿಕ್ಕೆ ಬಂದ್ಲು. ಕರ್ಯಾಕ ಬಂದು ಏನ್ ಹೇಳಿದ್ಲು ಅಂದ್ರ, ಬಯಕೆಯಿಂದ ಆಸೆಯಿಂದ ಕಾಯಕ ಮಾಡಿದ್ರ ಅದು ಮೈಲಿಗೆ ಆಗ್ತದ, ಯಾಕ ನೀವು ವಿಚಾರಗೋಷ್ಠಿಯಲ್ಲಿ ತಲ್ಲೀನರಾಗಿ ಕುಂತ್ಕೊಂಡಿದ್ದೀರಿ, ಇದು ನಿಮ್ಮಂತ ಶರಣರಿಗೆ ಸರಿಯಲ್ಲ ಎನ್ನುವ ಮಾತನ್ನ ಹೇಳಿ ಕಾಯಕ ಪ್ರಜ್ಞೆಯನ್ನ ಕೊಟ್ಟು ಅಲ್ಲಿಂದಲ್ಲೇ ಅವರನ್ನ ಎಬ್ಬಿಸಿಕೊಂಡಂತ ಬಂದಂತ ವಿಚಾರ ಪತ್ನಿ 12ನೇ ಶತಮಾನದಲ್ಲಿ ಯಾರಾದ್ರೂ ಇದ್ರೆ ಅದು ಆಯ್ದಕ್ಕಿ ಲಕ್ಕಮ್ಮ ಅಂತ ನಾವು ಹೇಳ್ಬೋದು. ಇನ್ನ ಅದೇ ತೆರನಾಗಿ ಆಯ್ದಕ್ಕಿ ಲಕ್ಕಮ್ಮನ ಇನ್ನೊಂದು ವಿಚಾರ ಬರ್ತದ. ಮಾರಯ್ಯನವರಂತ ಅಂತಲ್ಲ, ಕಲ್ಯಾಣದ ಕ್ರಾಂತಿ ಆದ ತಕ್ಷಣ ಅದೆಷ್ಟು ಶರಣರು ಲಿಂಗೈಕ್ಯರಾಗಬೇಕು ಅಂತ ಆಸೆ ಪಟ್ರು. ಲಿಂಗೈಕ್ಯರಾಗಬೇಕು ಅಂತ ಆಸೆ ಪಟ್ಟಾಗ ಪ್ರತಿಯೊಬ್ಬ ಶರಣರಿಗೂ ಅಂಗ ಮತ್ತು ಲಿಂಗ ಎರಡು ಲೀನವಾದ ಮೇಲೆ ಅದೆಂತ ಲಿಂಗೈಕ್ಯ ಅಂತಂದು ಬಹಳಷ್ಟು ಬೋಧನೆ ಮಾಡಿದವ್ರು ಯಾರಾದರೂ ಇದ್ರೆ ಅದು ವಿಚಾರ ಅವರವರ ವಿಚಾರ ಪತ್ನಿಯರೇ ಆಗಿದ್ರು ಅಂತಂದು ನಾವು ನೋಡ್ಬೋದು. ಅಂತ ಇನ್ನೊಂದು ವಿಷಯ ಬರ್ತದೆ. ಮೋಳಿಗೆ ಮಾರಯ್ಯನವರ ಧರ್ಮ ಪತ್ನಿ ಮಾದೇವಿ ಅಕ್ಕನವರು ಕೂಡ ಅದೇ ತರನಾಗಿ ಅವರನ್ನ ಬದಲಿಸುವಂಥದ್ದು. ಯಾಕೆಂದ್ರೆ ಈ ಬಂಗಾರದ ಜಾಳಿಗೆಯನ್ನ, ಹೊನ್ನದ ಜಾಳಿಗೆಯನ್ನ ತಂದು ಇವ್ರ ಅಣ್ಣ BASAVANNA ನವರು ಮಾದೇವಪ್ಪರ ಮನೆಯಲ್ಲಿ ಇಟ್ಟಿರ್ತಾರೆ. ಮೋಳಿಗೆ ಮಾರಯ್ಯನವ್ರ ಮನ್ಯಾಗ ಇಟ್ಟಾಗ ಮೋಳಿಗೆ ಮಾರಯ್ಯನವ್ರಿಗೆ ಭಯ ಆಕದ, ಎಲ್ಲಿ ನನ್ನ ಧರ್ಮ ಪತ್ನಿ ಆ ಬಂಗಾರವನ್ನ ನೋಡಿ ಚಂಚಲಿತಳಾಕಳ ಅನ್ನೋತ್ತ. ಅವಾಗ ತನ್ನ ಗಂಡನಿಗೆ ಒಂದು ವಚನದಲ್ಲಿ ಹೇಳ್ತಾಳ, ಮಣ್ಣಿನಲ್ಲೇ ಇನ್ನೊಂದು ತರದ ಮಣ್ಣು ಅಂತ ತಿಳ್ಕೊಂಡು ಒದ್ದು ಹೋಗ್ತೀನಿ ಶರಣರೇ, ನೀವು ಚಿಂತಿಸಬೇಡಿ ಅಂತಂದು ಆ ಮಣ್ಣನ್ನೇ ಒದ್ದು ಹೋಗ್ತಾಳ. ಅಂತ ಶರಣರು ವಿಚಾರ ಪತ್ನಿಯರಾಗಿ ಅನ್ನಿಸ್ಕೊಂಡ್ರು. ಆಮೇಲೆ ಲಿಂಗೈಕ್ಯರಾಗಬೇಕು ಅಂತ ಅನ್ನಿಸ್ದಾಗ ಮೋಳಿಗೆ ಮಾರಯ್ಯನವ್ರಿಗೆ ಬಹಳ ಗೊಂದಲಾಕ್ಕದ. ಅವ ಮತ್ತೆ ತನ್ನ ಹೆಂಡತಿ ಕೇಳ್ತಾರ ಅವ್ರು, ನಾನು ಲಿಂಗೈಕ್ಯನಾಗಬೇಕಲ್ಲ ಅಂತಂದಾಗ ಮತ್ತೆ ಮಾದೇವಕ್ಕನವರು ಶಿಷ್ಯನಾಗಿ ನೋಡ್ತಾರ ತನ್ನ ಪತಿಯನ್ನ. ಅವಾಗ ಅವ್ರು ಅಲ್ಲಿ ಒಂದು ವಚನ ಹೇಳ್ತಾರ, ಏನಪ್ಪಾ ಅಂತಂದ್ರ, ನೀನು ಕಾಶ್ಮೀರವನ್ನ ಬಿಟ್ಟು ಬಂದೀನಿ ಅಂತಂದು ಅದಕ್ಕೇನಾದ್ರೂ ತ್ಯಾಗಕ್ಕಾಗಿ ಕೂಲಿ ಬೇಡ್ತೀಯನೋ, ಅಥವಾ ಇಷ್ಟು ದಿನ ಲಿಂಗೈಕ್ಯದ ಪೂಜೆಯನ್ನು ಲಿಂಗದ ಪೂಜೆಯನ್ನು ಮಾಡ್ಕೊಂಡು ಎಂದು ಲಿಂಗೈಕ್ಯದ ಕೂಲಿ ಏನಾದರೂ ಬೇಡ್ತೀಯನೋ, ಅಥವಾ ಈ ಬಸವಾದಿ ಶರಣರು ಮಾಡಿದ ಎಲ್ಲ ಚೆಲ್ಲಾಟವನ್ನ ನೀನು ಮಾಡ್ಲಿಕ್ಕೆ ಹೊಂಟೇನೋ, ಮಾಡಬೇಡ ಅನ್ನುವಂಥ ಸಂದೇಶವನ್ನ ಅವತ್ತ ಮೋಳಿಗೆ ಮಾರಯ್ಯರ ಧರ್ಮಪತ್ನಿ ಕೊಡ್ತಾಳ. ಅಂತ ವಿಚಾರ ಪತ್ನಿಯರು ಒಬ್ರು ಇಬ್ರು ಅಂತಲ್ಲ, ಉರಿಲಿಂಗ ಪೆದ್ದಿಯ ಪುಣ್ಯಸ್ತ್ರೀ ಅಂತೀವಿ ನಾವು. ನೋಡ್ರಿ, ನಾವು ಶ್ರೀಮತಿಯ ಧರ್ಮ ಪತ್ನಿ ಅಂತಾದ್ರೆ ಅವರು ಪುಣ್ಯಸ್ತ್ರೀ ವಿಚಾರ ಪತ್ನಿಯರು ಅಂತಂದು ಅನ್ನಿಸ್ಕೊಂಡ್ರು. ಅಂಥವರನ್ನ ನಾವು ನೋಡಿದಾಗ ಈ ವಿಚಾರ ಪತ್ನಿಯರ ಮಾತುಗಳು ಬಹಳಷ್ಟು ಇದು ಆಕಾವು. ಎಲ್ಲ ವಚನಗಾರ್ತಿಯರನ್ನ ನೋಡಿದಾಗ ಅವರ ಒಂದು ತೂಕಬದ್ಧವಾದ ವಿಚಾರಗಳನ್ನ ನಾವು ಮುಟ್ಲಿಕ್ಕೆ ಆಗುದಿಲ್ಲ. ಬಹಳಷ್ಟು ತೂಕಬದ್ಧ ವಿಚಾರಗಳು ಅವರು, ಅವರ ವಿನಯಶೀಲತೆ, ಅವರ ಕಾರ್ಯತತ್ಪರತೆನೇ ಅವರಿಗೆ ವಿಚಾರ ಪತ್ನಿಯನ್ನರನ್ನಾಗಿ ಮಾಡ್ತು ಅಂತಂದು ಹೇಳಿ ನನ್ನೆರಡು ಮಾತುಗಳಿಗೆ ವಿದಾಯ ಹೇಳ್ತೀನಿ.